ಎಲ್ಲ ನನ್ನ ಆತ್ಮೀಯ ಕೇಳುಗರಿಗೆ ಪ್ರೀತಿಯ ನಮಸ್ಕಾರಗಳು. ಕೇಳುಗರೆ, ನೀವು ಕೇಳುತ್ತಿರುವಿರಿ 90.4 FM ಕಂಪನಾಂಕದಲ್ಲಿ ದೀಪಾ ಸಮಾಜ ಸೇವಾ ಕೇಂದ್ರದಿಂದ ಪ್ರಸಾರವಾಗುತ್ತಿರುವ ನಿಮ್ಮ ನೆಚ್ಚಿನ ಗ್ರಾಮೀಣ ಭಾರತಿ 100 ಸ್ವರ ಒಂದೇ ಶ್ರುತಿ. ಇದು ಗಂಗಾವತಿಯ ಸಮುದಾಯ ರೇಡಿಯೋ. ಕೇಳುಗರೆ, ಇಂದು ವಿಶ್ವ ಆರೋಗ್ಯ ದಿನ. ತಮ್ಮೆಲ್ಲರಿಗೂ ವಿಶ್ವ ಆರೋಗ್ಯ ದಿನದ ಹಾರ್ದಿಕ ಶುಭಾಶಯಗಳು. ಈ ದಿನದ ಪ್ರಯುಕ್ತ ಹಲೋ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಕೊಪ್ಪಳ ಜಿಲ್ಲೆಯ ಖ್ಯಾತ ಮಹಿಳಾ ವೈದ್ಯರಾದ ಡಾಕ್ಟರ್ ಸುಲೋಚನಾ ಚಿನಿವಾಲ್ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. 90.4 FM Gramin Bharati Deepa ಸಮಾಜ ಸೇವಾ ಕೇಂದ್ರದವರು ನಡೆಸಿಕೊಂಡು ಬರುತ್ತಿರುವ ಈ ಒಂದು ಕಾರ್ಯಕ್ರಮದ ಕೇಳುಗರಿಗೆ ನನ್ನ ಹೃದಯಪೂರ್ವಕ ವಿಶ್ವ ಆರೋಗ್ಯ ದಿನದ ಶುಭಾಶಯಗಳು.
ಕೇಳುಗರೆ, ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ಆರೋಗ್ಯ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ಮೇಡಮ್, ಆರೋಗ್ಯ ಅಂದ್ರೆ ಏನು?
ಆರೋಗ್ಯ ಅಂದರೆ ಬರೇ ರೋಗಮುಕ್ತ ಶರೀರ ಮಾತ್ರ ಅಲ್ಲ. ಅಸ್ಥಿರತೆ, ರೋಗಮುಕ್ತವಾದ ಶರೀರದೊಂದಿಗೆ ಉಲ್ಲಾಸಕರ ಮಾನಸಿಕ, ದೈಹಿಕ, ಮನೋವೈಜ್ಞಾನಿಕ, ಸಾಮಾಜಿಕ, ಪರಿಸರೀಯ ಮತ್ತು ಆಧ್ಯಾತ್ಮಿಕ ಒಂದು ಮನಸ್ಥಿತಿ ಆರೋಗ್ಯ ಅಂತ ಹೇಳ್ಬೋದು. ಪಂಚಮಹಾಭೂತಗಳು ಆಕಾಶ, ಭೂಮಿ, ಅಗ್ನಿ, ಜಲ ಮತ್ತು ವಾಯು, ಇವುಗಳು ಇಂದಲೇ ನಮ್ಮ ಶರೀರ ಕೂಡ ಮಾಡಲ್ಪಟ್ಟಿದೆ. ಅದೇ ರೀತಿ ನಮ್ಮ ಪರಿಸರದಲ್ಲಿ ಕೂಡ ಪಂಚಮಹಾಭೂತಗಳೇ ಮುಖ್ಯವಾಗಿವೆ. ಅವುಗಳ ಅಸಮತೋಲನ ನಮ್ಮ ಶರೀರದ ಮೇಲೆ ಕೂಡ ಪರಿಣಾಮ ಬೀರುತ್ತದೆ. ಅದರಿಂದಾಗಿ ಮಾನವ ಅನೇಕ ರೋಗಗಳಿಗೆ ತುತ್ತಾಗುತ್ತಾನೆ.
ಪಂಚಮಹಾಭೂತಗಳನ್ನ ಸಮತೋಲನದಲ್ಲಿ ಇಟ್ಕೊಳ್ಳೋದ್ರಿಂದ ಆರೋಗ್ಯವಾಗಿರಲು ಸಾಧ್ಯನಾ ಮೇಡಮ್?
ಹೌದು, ಪಂಚಮಹಾಭೂತಗಳನ್ನು ನಾವು ಸಮತೋಲನದಲ್ಲಿ ಇಟ್ಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಆದರೆ ಅದೆಲ್ಲ ಈಗ ಏರ್ಪೇರಾಗ್ತಿದೆ. ಭೂಮಿಯ ಮೇಲಿರುವ ಎಲ್ಲ ಜೀವಜಂತುಗಳಲ್ಲಿ ಅತಿ ಬುದ್ಧಿವಂತರಾದವರು ಮಾನವರು. ಅವರು ಈ ಒಂದು ಅಸಮತೋಲನಕ್ಕೆ ಕಾರಣರಾಗ್ತಾ ಇದ್ದಾರೆ. ನೈಸರ್ಗಿಕವಾಗಿ ಕೆಲವು ಬದಲಾವಣೆಗಳಾದರೆ ಇನ್ನೂ ಕೆಲವು ಮಾನವ ನಿರ್ಮಿತ. ಅವುಗಳಲ್ಲಿ ನಾವು ಹೆಚ್ಚಾದ AC, refrigerator ಬಳಕೆಯಿಂದ ಹಸಿರು ಅನಿಲ ಉತ್ಪಾದನೆ, ಹೆಚ್ಚಾದ ಕ್ರಿಮಿನಾಶಕಗಳು ಮತ್ತು ಈ ಒಂದು ರಾಸಾಯನಿಕ ಗೊಬ್ಬರಗಳ ಬಳಕೆ, ಅತಿ ಹೆಚ್ಚು ಬೆಳೆ ಪಡೆಯುವ ಆಸೆಯಿಂದ ನಮ್ಮ ರೈತರು ಬಳಸುವುದರಿಂದ ನಮ್ಮ ಒಂದು ಈ ಬೆಳೆಗಳು ಕೂಡ ಒಂದು ಗುಣಮಟ್ಟ ಕಳೆದುಕೊಂಡು ಕ್ಯಾನ್ಸರ್ ಮುಂತಾದ ರೋಗಗಳಿಗೂ ಕಾರಣವಾಗ್ತಾ ಇದೆ. ಇನ್ನು ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕಾಗಿ ಗಿಡಗಳು ಕಡಿಯುವುದು, ಈ ಕೈಗಾರೀಕರಣದಿಂದ ಅನಿಲ ಉತ್ಪಾದನೆ, ಈ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ವಾತಾವರಣದಲ್ಲಿ ಸೇರಿಕೊಳ್ಳೋದ್ರಿಂದ, ಇದರಿಂದ ಏನಾಗ್ತಾ ಇದೆ, ಈ ಒಂದು ಓಝೋನ್ ಪದರು ತೆಳುವಾಗಿ ಸೂರ್ಯನ ಕಿರಣಗಳು, ಅತಿ ನೇರಳೆ ಕಿರಣಗಳು ಭೂಮಿಗೆ ತಟ್ತಾ ಇರೋದರಿಂದ ಅನೇಕ ಈ ಚರ್ಮ ರೋಗಗಳಿಗೂ ಕೂಡ ನಾಂದಿ ಆಡ್ತಾ ಇವೆ. ಈ ರೀತಿಯಾದ ಒಂದು ಅಸಮತೋಲನ ನಮ್ಮ ಪರಿಸರದಲ್ಲಿ ನಾವೇ ನಿರ್ಮಾಣ ಮಾಡ್ತಾ ಇದ್ದೇವೆ. ಹೆಚ್ಚು ವಾಹನ ಬಳಕೆಯಿಂದ ಕೂಡ ನಾವು ಪರಿಸರವನ್ನು ಹಾಳುಗೆಡುತ್ತಿದ್ದೆ. ಹೆಚ್ಚಿನ ಜನಸಂಖ್ಯೆ ಕೂಡ ಇದಕ್ಕೆ ಕಾರಣವಾಗಿದೆ. ಇವೆಲ್ಲವೂ ನಮ್ಮಿಂದಲೇ ನಿರ್ಮಿತವಾದವು. ಇವುಗಳು ನಾವು ನಿಯಂತ್ರಿಸಿದಾಗ ಪಂಚಮಹಾಭೂತಗಳಲ್ಲಿ ಹೊರಗಡೆ ಕೂಡ ಸಮತೋಲನ ಕಾಯ್ದುಕೊಂಡ್ರೆ ಅದು ನಮ್ಮ ಒಳಗಿನ ಪಂಚಮಹಾಭೂತಗಳನ್ನು ಕೂಡ ಸಮತೋಲನದಲ್ಲಿಟ್ಟುಕೊಳ್ಳಲು ಅನುಕೂಲವಾಗ್ತದೆ. ಓಕೆ.
ಇಂದು ವಿಶ್ವ ಆರೋಗ್ಯ ದಿನ ಇರೋದ್ರಿಂದ ಈ ಒಂದು ಆಚರಣೆಯ ಹಿನ್ನೆಲೆಯನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಡ್ತೀರಾ ಮೇಡಮ್?
ಈ ಒಂದು ವಿಶ್ವ ಆರೋಗ್ಯ ದಿನವು ಮೊಟ್ಟ ಮೊದಲಿಗೆ ಪ್ರಾರಂಭವಾಗಿದ್ದು 1948ರಲ್ಲಿ ಜಿನಿವಾದಲ್ಲಿ ಪ್ರಾರಂಭವಾಯಿತು. ಇದಕ್ಕೆ ಕಾರಣ ಆಗಿನ ಸಮಯದಲ್ಲಿ ಈ ಯುದ್ಧಗಳಾದಾಗ ಹಾಗೂ ಅನೇಕ ಜನರಿಗೆ ರೋಗಗಳು ಬಂದು ರೋಗ ರುಜಿನಗಳಿಂದ ತೊಳಲುತ್ತಿರುವಾಗ ಇದು ಒಂದು ಜಾಗತಿಕ ಸಮಸ್ಯೆಯಾಗಿ ಪರಿಣಮಿಸಿತು. ಆಗ ವಿಶ್ವ ಆರೋಗ್ಯ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಇದು ಒಂದು ಏಪ್ರಿಲ್ 7 ವಿಶ್ವ ಆರೋಗ್ಯ ಸಂಸ್ಥೆಯ ಹುಟ್ಟಿದ ದಿನ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಇದು ಪ್ರತಿ ವರ್ಷ ಆಚರಣೆಯಲ್ಲಿ ತರಲಾಗಿದೆ. ಈ ದಿನದಂದು ನಾವು ಜನರಲ್ಲಿ ಆರೋಗ್ಯದ ಅರಿವು ಮೂಡಿಸೋದು, ಸ್ವಚ್ಛತೆಯ ಬಗ್ಗೆ ಒಂದು ಅರಿವು ಮೂಡಿಸೋದು, ಹಾಗೂ ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳೋದು ಹೇಗೆ, ಹಾಗೂ ನಾವು ಈ ಒಂದು ಆಗಲೇ ಹೇಳಿದಂತೆ ಪಂಚಮಹಾಭೂತಗಳ ಸಮತೋಲನಕ್ಕಾಗಿ ನಾವು ಯಾವ್ಯಾವ ಎಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಮುಂತಾದವುಗಳನ್ನು ಮನದಟ್ಟು ಮಾಡಲು ಅನೇಕ ಸಂಘ ಸಂಸ್ಥೆಗಳು, ಸರ್ಕಾರ, ಸರ್ಕಾರೇತರ ಸಂಸ್ಥೆಗಳು ಒಟ್ಟುಗೂಡಿ ಜನರಲ್ಲಿ ಆರೋಗ್ಯದ ಒಂದು ಸಮಗ್ರ ಅರಿವು ಮೂಡಿಸುವುದಕ್ಕಾಗಿ ವಿಶ್ವ ಆರೋಗ್ಯ ಸಂಸ್ಥೆಯು ಆರೋಗ್ಯ ದಿನವನ್ನು ಆಚರಣೆಗೆ ತಂದಿದೆ.
ಮೇಡಮ್, ವಿಶ್ವ ಆರೋಗ್ಯ ದಿನದ ಈ ವರ್ಷದ ಥೀಮ್ ಏನಿದೆ ಮೇಡಮ್?
ಈ ವರ್ಷದ ಒಂದು ಘೋಷವಾಕ್ಯ ಅಂತಲೇ ಹೇಳ್ಬೋದು, ಆರೋಗ್ಯಕರ ಆರಂಭ ಭರವಸೆಯ ಭವಿಷ್ಯ. ಇದು 2025 ಆರೋಗ್ಯ ದಿನದ ಘೋಷವಾಕ್ಯ.
ಈ ಕುರಿತು ಮತ್ತಷ್ಟು ಸವಿಸ್ತಾರವಾಗಿ ನಮ್ಮ ಕೇಳುಗರೊಂದಿಗೆ ಹಂಚ್ಕೊಳ್ತೀರಾ ಮೇಡಮ್ ಈ ವರ್ಷದ ಥೀಮ್ ಬಗ್ಗೆ?
ಆಗಲೇ ಈ ವರ್ಷ ಮುಖ್ಯವಾಗಿ ಆರೋಗ್ಯ ಸಂಸ್ಥೆಯವರು ಕೇಂದ್ರೀಕರಿಸಿದ್ದು ಗರ್ಭಿಣಿಯರ ಸ್ತ್ರೀಯರ ಆರೋಗ್ಯದ ಬಗ್ಗೆ. ಅಂದರೆ ಒಂದು ಆರೋಗ್ಯಯುತ ಒಂದು ಸ್ತ್ರೀಯು ಆರೋಗ್ಯಯುತ ಮಗುವಿನ ಜನ್ಮಕ್ಕೆ ನಾಂದಿ ಹಾಡ್ತಾಳೆ. ಅವಳು ಈಗಿನ ಈ ಒಂದು ಸರ್ಕಾರ ಅದಕ್ಕಾಗಿ ಹೆಚ್ಚು ಆದ್ಯತೆ ನೀಡಿ ಆ ಕುಟುಂಬ ಕಲ್ಯಾಣ ಇಲಾಖೆಯಿಂದ ಭಾಳಷ್ಟು ಬದಲಾವಣೆಗಳನ್ನು ತಂದಿದೆ. ರಕ್ತಹೀನತೆ ಮುಖ್ಯವಾದ ಕಾರಣವಾಗಿತ್ತು. ಇದರಿಂದ ಹೆಣ್ಮಕ್ಕಳು ಗರ್ಭಿಣಿ ಇದ್ದಾಗ ಈ ಒಂದು ಎಕ್ಲಾಂಪ್ಸಿಯಾ ಮುಂತಾದ ರೋಗಗಳಿಗೆ ತುತ್ತಾಗ್ತಾಯಿದ್ರು. ಈಗ ಪ್ರತಿ ತಿಂಗಳು ನಿಯತಕಾಲಿಕ ತಪಾಸಣೆ, ಅವರಿಗೆ ಒಂದು ಆರೋಗ್ಯದ ಅರಿವು ಮೂಡಿಸೋದು, ಈ ಆಶಾ ಕಾರ್ಯಕರ್ತರಿಂದ ಕೂಡ ಈ ಕಾರ್ಯಕ್ರಮಗಳನ್ನು ಸರ್ಕಾರ ನಡೆಸ್ತಾ ಇದೆ. ಇದು ಶ್ಲಾಘನೀಯ. ಇದರಿಂದಾಗಿ ಅನೇಕ ತಾಯಿ ಮತ್ತು ಮಗುವಿನ ಮರಣ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದು ಒಂದು ಆರೋಗ್ಯಕರ ಬದಲಾವಣೆ ಅಂತಲೇ ಹೇಳ್ಬೋದು. ಆದರೂ ಇನ್ನೂ ಇದು ಜಾಗತಿಕ ಮಟ್ಟದಲ್ಲಿ ಇನ್ನೂ ಹೆಚ್ಚು ಅರಿವು ಮೂಡಿಸುವ ಸಲುವಾಗಿ ಈ ವರ್ಷದ ಘೋಷವಾಕ್ಯ ಗರ್ಭಿಣಿ ಸ್ತ್ರೀಯರ ಮೇಲೆ ಮತ್ತು ಹುಟ್ಟಿದ ಮಗುವಿನ ಮೇಲೆ ಕೇಂದ್ರೀಕರಿಸಿದ್ದಾರೆ ಅಂತ ಹೇಳ್ಬೋದು. ಹಾಗೂ ಕುಟುಂಬದಲ್ಲಿ ಈಗ ಹೆಣ್ಮಕ್ಕಳು ಗಂಡ್ಮಕ್ಕಳು ಅಂತ ಭೇದ ಮಾಡಲಾರದೆ ತಾಯಿಯಾದವಳು ಅವನ್ನು ಸ್ವೀಕಾರ ಮಾಡೋ ಸಮಚಿತ್ತದಿಂದ ಕುಟುಂಬದವರೆಲ್ಲರೂ ಸ್ವೀಕರಿಸುವ ಮನೋಭಾವ ಬರಬೇಕು. ಈಗ ಗಂಡು ಮಗು ಹುಟ್ಟಿತಂದರೆ ಅದಕ್ಕೆ ಹೆಚ್ಚಿನ ಕಾಳಜಿ ಮಾಡೋದು, ಹೆಚ್ಚಿನ ಪೋಷಣೆ ಮಾಡೋದು, ಹೆಣ್ಣು ಮಗುವನ್ನು ನಿರ್ಲಕ್ಷಿಸುವುದು ಬೇಡ. ಇದು ಒಂದು ಕುಟುಂಬದವರ ಜವಾಬ್ದಾರಿಯಾಗಿರ್ತದೆ. ಆರೋಗ್ಯವಂತ ಮಗುವನ್ನು ಸಮಾಜಕ್ಕೆ ಕೊಡುವುದು ಪ್ರತಿಯೊಬ್ಬ ಕುಟುಂಬದ ವ್ಯಕ್ತಿಯ ಜವಾಬ್ದಾರಿ. ಮುಖ್ಯವಾಗಿ ತಾಯಿ. ತಾಯಿ ಆರೋಗ್ಯವಂತಳಾಗಿದ್ದರೆ ಮಗು ಆರೋಗ್ಯವಾಗಿ ಪುಷ್ಟಿಕರವಾಗಿ ಗರ್ಭದಲ್ಲಿಯೂ ಬೆಳೆಯುತ್ತದೆ. ಹೆರಿಗೆಯ ನಂತರ ಕೂಡ ಅವಳು ಅದರ ಕಾಳಜಿ ಹೆಚ್ಚು ವಹಿಸಬೇಕು. ಹಾಲುಣಿಸುವುದು ಮುಖ್ಯವಾಗಿ ಹೆರಿಗೆಯ ನಂತರ ಹಾಲುಣಿಸುವುದು ಬಹಳ ಮುಖ್ಯವಾದದ್ದು. 6 ತಿಂಗಳವರೆಗೆ ನಾನು ಮಗುವಿಗೆ ಎದೆ ಹಾಲನ್ನು ಬಿಟ್ಟು ಬೇರೇನನ್ನು ಕೊಡುವುದಿಲ್ಲವೆಂದು ತಾಯಿಯಾದವಳು ತನ್ನ ಒಂದು ಮನಸ್ಥೈರ್ಯವನ್ನು ಬೆಳೆಸಿಕೊಂಡು ಮಾಡಿದಾಗ ನೈಸರ್ಗಿಕವಾಗಿಯೇ ಮಗು ದಷ್ಟಪುಷ್ಟವಾಗಿ ಆರೋಗ್ಯಯುತವಾಗಿ ಅನೇಕ ರೋಗ ರುಜಿನಗಳಿಂದ ಮುಕ್ತವಾಗಿ ಬೆಳೆಯುತ್ತದೆ. ಈಗಿನ ಇಂದಿನ ತಾಯಂದಿರು ಜಾಹೀರಾತುಗಳಿಗೆ ಮಾರು ಹೋಗಿ ಹೊರಗಡೆ ಸಿಗುವ ಹಾಲಿನ ಪೌಡ್ರ್ ಆಗಲಿ ಅಥವಾ ಅನೇಕ ಈ ಒಂದು ರೆಡಿ ಫುಡ್ಸ್ ಕೊಡೋದ್ರಲ್ಲಿಂದ ಕೂಡ ಆರೋಗ್ಯ ಸಮಸ್ಯೆಗಳು ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಆರೋಗ್ಯವಂತ ತಾಯಿ ಆರೋಗ್ಯವಂತ ಮಗುವಿನ ಒಂದು ಜನನಕ್ಕೆ ನಾಂದಿ ಎಂದೇ ಹೇಳಬಹುದು. ಇದರ ಬಗ್ಗೆ ನಮ್ಮ ಗರ್ಭಿಣಿ ಸ್ತ್ರೀಯರು ಅರಿತುಕೊಂಡು ಆರೋಗ್ಯವನ್ನು ತಾವು ಕೂಡ ಆರೋಗ್ಯಕರ ಆಹಾರ ಸೇವನೆ, ಗರ್ಭಾವಸ್ಥೆಯಲ್ಲಿ ತನ್ನ ಪೋಷಣೆ ಅಲ್ಲದೆ ಮಗುವಿನ ಪೋಷಣೆ ಮಾಡೋದು ಕೂಡ ಮುಖ್ಯವಾಗಿರುತ್ತದೆ. ಹೀಗಾಗಿ ಅವಳು ಒಳ್ಳೆಯ ಆಹಾರ ಸೇವನೆ ಅಂದರೆ ಅವಳು ಈ ಒಂದು ಬೇಳೆಕಾಳುಗಳು, ತರಕಾರಿ, ಸೊಪ್ಪಿನ ಪಲ್ಯಗಳು ಮುಂತಾದವುಗಳು, ಕಾಯಿಗಡ್ಡೆಗಳು, ಹಾಲು, ಮೊಸರು, ಮಜ್ಜಿಗೆ ಮುಂತಾದವುಗಳನ್ನು ಎಲ್ಲ ಆರೋಗ್ಯಕರ ಒಂದು ದವಸ ಧಾನ್ಯಗಳು, ಸಿರಿಧಾನ್ಯಗಳು ಕೂಡ ಆಗಾಗ ಬಳಕೆಯನ್ನು ಮಾಡಿಕೊಂಡು ಒಳ್ಳೆಯ ಆಹಾರ ಸೇವಿಸುವುದು ಮುಖ್ಯವಾಗಿರುತ್ತದೆ.
ಆರೋಗ್ಯಕರ ಆರಂಭ, ಭರವಸೆಯ ಭವಿಷ್ಯ ಈ ಕುರಿತು ಸವಿಸ್ತಾರವಾಗಿ ಹಂಚಿಕೊಂಡಿದ್ದೀರಾ ಮೇಡಮ್. ಮೇಡಮ್, ಇಂದಿನ ದಿನಮಾನಗಳಲ್ಲಿ ಅನೇಕ ಜನರು ಒತ್ತಡದ ಬೇನೆಗಳಿಗೆ ತುತ್ತಾಗ್ತಿದ್ದಾರೆ. ಇದಕ್ಕೆ ಕಾರಣಗಳನ್ನು ತಿಳಿಸ್ತೀರಾ ಮೇಡಮ್?
ಈಗಿನ ದಿನಮಾನಗಳಲ್ಲಿ ಮೊದಲಿಗಿಂತಲೂ ಹೆಚ್ಚು ಜನರು ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಗುಟ್ಕಾ ಸೇವನೆ, ಪಾನ್ ಪರಾಗ್, ಬೀಡಿ, ಸಿಗರೇಟ್, ತಂಬಾಕು, ಮದ್ಯಪಾನ, ಮಾದಕ ವಸ್ತುಗಳ ಸೇವನೆ. ಈಗ ನಮ್ಮ ವಿದ್ಯಾರ್ಥಿಗಳು ಕಾಲೇಜು ಹಂತದಲ್ಲಿಯೇ ಅನೇಕ ಮಾದಕ ವಸ್ತುಗಳ ಸೇವನೆಗೆ ಬಲಿಯಾಗ್ತಾ ಇದ್ದಾರೆ. ಈ ಚಟದಿಂದ ಚಟಕ್ಕೆ ಎನ್ನುವಂತೆ ನಿಜವಾಗಿಯೂ ಇವು ಆರೋಗ್ಯದ ಮೇಲೆ ಭಾಳ ಹಾನಿಕರ ಪರಿಣಾಮ ಬೀರ್ತಾ ಇವೆ. ಇನ್ನು ಊಟವನ್ನು ಸರಿಯಾದ ಸಮಯಕ್ಕೆ ಮಾಡದೇ ಇರುವುದರಿಂದ ಕೂಡ ಅನೇಕ ಜೈವಿಕ ಕ್ರಿಯೆಗಳು ಸಾಂಗೋಪಾಂಗವಾಗಿ ಜರುಗದೆ ಮನುಷ್ಯನ ದೇಹ ಸ್ಥಿತಿಯ ಮೇಲೆ ಪರಿಣಾಮ ಬೀರ್ತಾ ಇದೆ.
ನಾವು ಸೇವಿಸುವ ಆಹಾರ, ಈಗ ವಿದ್ಯಾರ್ಥಿಗಳು ಜಂಕ್ ಫುಡ್ಗೆ ಮಾರು ಹೋಗಿ ಬರ್ಗರ್, ಪಿಜ್ಜಾ ಮುಂತಾದವುಗಳ ಸೇವನೆ ಮಾಡೋದರಿಂದ, ಪೆಪ್ಸಿ, ಕೋಕೋ ಕೋಲಾ ಮುಂತಾದವುಗಳ ಸೇವನೆ ಕೂಡ ಮಾರಕವಾಗಿ ಬೊಜ್ಜು, PCOD, ಹೆಣ್ಮಕ್ಳಲ್ಲಿ PCOD ಕಾರಣ ಆಗ್ತಾಯಿದೆ. ಹೀಗಾಗಿ ಬಂಜೆತನಕ್ಕೂ ಕಾರಣವಾಗ್ತಾ ಇದೆ. ಇನ್ನು ದೈಹಿಕ ಕ್ರಮಗಳೇ ಶ್ರಮ ಇರಲಾರ್ದೆ ಈಗ TV, mobile ಮುಂತಾದವುಗಳ ಬಳಸುವಿಕೆಯಿಂದ ಕೂಡ ಶ್ರಮಜೀವನ ಇಲ್ಲದೆ ಅನೇಕ ಈ ಒಂದು ಮೊಬೈಲ್ ಅಡಿಕ್ಷನ್ ಕೂಡ ಆಗ್ತಾಯಿದೆ. ಸಣ್ಣ ಸಣ್ಣ ಮಕ್ಕಳಲ್ಲಿ ಕಣ್ಣಿನ ತೊಂದರೆಗಳು ಕೂಡ ಕಾಣಿಸ್ಕೊಳ್ತಾ ಇದ್ದಾವೆ. ಹೀಗಾಗಿ ನಾವು ಆದಷ್ಟು ಮೊಬೈಲ್ ಮತ್ತು ಟಿವಿಯಿಂದ ದೂರವಿರುವ ಅಭ್ಯಾಸ ನಾವು ಹಿರಿಯರು ಮಾಡಿಕೊಂಡು ಮಕ್ಕಳಿಗೂ ಅದನ್ನು ನಾವು ಅನುಸರಿಸಲು ಕಲಿಸಬೇಕಾಗ್ತದೆ. ಇನ್ನು ಕೆಲಸ ಮಾಡುವ ಪರಿಸರದಲ್ಲಿ ನಾವು ಎಲ್ಲರೊಂದಿಗೂ ಒಂದು ಆರೋಗ್ಯಯುತ ಒಂದು ಸಂಬಂಧ ಇಟ್ಕೊಂಡ್ರೆ ನಾವು ಒತ್ತಡದಿಂದ ಎಷ್ಟು ಮುಕ್ತವಾಗಿರ್ಬೋದು. ಈ ಒಂದು ಜೀವನ ಶೈಲಿಯಿಂದ ಮುಖ್ಯವಾಗಿ ಬರುವ ರೋಗಗಳೆಂದರೆ ಅಧಿಕ ರಕ್ತದೊತ್ತಡ, ಕ್ಯಾನ್ಸರ್ ಒತ್ತಡದಿಂದ ಬರೋದು ಹಾಗೂ ಈ ಮಧುಮೇಹ. ನಮ್ಮ ದೇಶ ಈಗ ಭಾಳಷ್ಟು ಮಧುಮೇಹದ ತವರೆಂದೇ ಹೇಳ್ಬೋದು, ಈ ಥರ ಆಗ್ತಾಯಿದೆ. ನಾವು ಕೆಲಸ ಮಾಡುವ ಈ ಒಂದು ವೃತ್ತಿಯಲ್ಲಿ ನಮಗೆ ಅದರಲ್ಲಿ ತುಂಬ ಆತ್ಮವಿಶ್ವಾಸ ಇರಬೇಕು ಮತ್ತು ಒಂದು ಅದರ ಬಗ್ಗೆ ಆದರ ಅಭಿಮಾನ ಇರಬೇಕು. ಅದಕ್ಕೆ ಹೇಳಿದರು Abdul Kalam, if you salute your duty you need not salute anybody, if you don't salute your duty you have to salute everybody. ಇದು ಕೂಡ ಅಷ್ಟೇ ಮುಖ್ಯವಾದ ವಿಷಯ ಅಂತ ಹೇಳ್ಬೋದು. ನಾವು ನಮ್ಮ ಉದ್ಯೋಗ ದ್ವೇಷಿಸೋದು ಒಳ್ಳೆಯದಲ್ಲ. ನಕಾರಾತ್ಮಕ ಭಾವನೆಯೊಂದಿಗೆ ನಾವು ಯಾವ ಕೆಲಸವನ್ನು ಸರಿಯಾಗಿ ಮಾಡಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ನಾವು ಒತ್ತಡಗಳಿಗೆ ಒಳಗಾಗಿ ನಮಗೆ ಅರಿವಿಲ್ಲದೆ ಈ ಒಂದು ಒತ್ತಡದ ರೋಗಗಳಿಗೆ ಬಲಿಯಾಗುತ್ತೇವೆ. ಹೃದಯ ವೈಶಾಲ್ಯ ಕೂಡ ಬೆಳೆಸಿಕೊಳ್ಳುವುದು ಅಷ್ಟೇ ಮುಖ್ಯ. ಎಲ್ಲರೂ ನಮ್ಮವರು ಎನ್ನುವ ಮನೋಭಾವ ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು. ವಿಶ್ವ ಮಾನವರಾಗುವಂತೆ ಅನೇಕ ಹಿರಿಯರು ಶರಣರು ಹೇಳಿದ್ದಾರೆ. ಅದಕ್ಕೆ ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ, ಇದಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಇವನಾರವ ಇವನಾರವ ಎನ್ನದಿರಿ, ಇವ ನಮ್ಮವ, ಇವ ನಮ್ಮ ಮನೆಯ ನಿಮ್ಮ ಮನೆಯ ಕೂಸೆಂದು ಪರಿಗಣಿಸ್ರಿ ಅಂತ. ಹೀಗಿರುವಾಗ ನಾವು ನಮ್ಮ ಈ ಒಂದು ಸರ್ಕಾರ ಆಗಲಿ ನಮ್ಮ ಸಂಸ್ಕೃತಿ ಆಗಲಿ ಎಲ್ಲವೂ ವಿಶ್ವ ಮಾನವತೆಯ ತಳಹದ ಮೇಲೆ ನಿರ್ಮಾಣಗೊಂಡಿದೆ. ನಾವು ಕೂಡ ಅದಕ್ಕೆ ಕೈ ಜೋಡಿಸಿದಾಗ ನಮ್ಮ ಒಂದು ಸಂಸ್ಕೃತಿ ಇನ್ನೂ ಉತ್ಕೃಷ್ಟ ಪ್ರಮಾಣದಲ್ಲಿ ಬೆಳೆಸಲು ಸಾಧ್ಯ.
ಮೇಡಮ್, ಒಬ್ಬ ವ್ಯಕ್ತಿ ಆರೋಗ್ಯವಾಗಿರ್ಲಿಕ್ಕೆ ಯಾವ ಆರೋಗ್ಯ ಅಭ್ಯಾಸಗಳನ್ನು ರೂಢಿಸ್ಕೋಬೇಕು ಮೇಡಮ್?
ಒಬ್ಬ ವ್ಯಕ್ತಿ ತನಗೆ ಬಿಡುವಿನ ವೇಳೆಯಲ್ಲಿ 1 ಗಂಟೆ ತನಗೋಸ್ಕರ ವ್ಯಯಿಸಬೇಕು. ಅಂದರೆ ಆರೋಗ್ಯದ ಒಂದು ಅರಿವು ಪರಿಕಲ್ಪನೆ ಇಟ್ಕೊಂಡು ಯೋಗ, ಧ್ಯಾನ, ಪ್ರಾಣಾಯಾಮ, ವಾಕಿಂಗ್ ಮುಂತಾದವುಗಳನ್ನು ಅಳವಡಿಸ್ಕೊಂಡಾಗ ಆತ ತನ್ನ ದೇಹವನ್ನು ಸದೃಢವಾಗಿಟ್ಟುಕೊಂಡಾಗ ಒಳಗಡೆ ಮನಸ್ಸು ಕೂಡ ಸದೃಢವಾಗುತ್ತದೆ. ಒಳಗಡೆ ಮನಸ್ಸು ಸದೃಢವಾಗೋದಕ್ಕೆ ಇವೆಲ್ಲವೂ ಯೋಗ, ಧ್ಯಾನ, ಪ್ರಾಣಾಯಾಮ ಮುಂತಾದವುಗಳು ಬೇಕಾಗ್ತವೆ. ದೇಹ ಸದೃಢವಾಗಿರಲು ನಾವು ಸೇವಿಸುವ ಆಹಾರ ಸಮತೋಲಿತವಾಗಿರಬೇಕು. ಅಂದರೆ ಈ ಜೋಳ, ಗೋಧಿಯೊಂದಿಗೆ ಹೇಳಿದಲ್ಲ ಸಿರಿಧಾನ್ಯಗಳು ಮುಂತಾದವುಗಳ ಬಳಕೆ, ತಪ್ಪಲು ಪಲ್ಯ, ತರಕಾರಿಗಳು, ಹೆಚ್ಚು ನಾರುಯುಕ್ತ ಒಂದು ಆಹಾರ ಸೇವನೆಯಿಂದ ನಾವು ಈ ಕರುಳಿನ ಕ್ಯಾನ್ಸರ್, ಮೂಲವ್ಯಾಧಿ ಮುಂತಾದವುಗಳಿಂದ ಮುಕ್ತರಾಗಿರ್ಬೋದು. ನಾವು ರೋಗಮುಕ್ತವಾಗಿರಲು ನಾನು ಈಗ ಮೊದಲೇ ಹೇಳಿದಂತೆ ಪಂಚಮಹಾಭೂತಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಅಂತ. ಅದಕ್ಕಾಗಿ ನಾವು ನಮ್ಮ ಪರಿಸರದಲ್ಲಿ ಒಂದು ಹೆಚ್ಚಿನ ಗಿಡ ಮರಗಳನ್ನು ನೆಡುವುದು, ನೀರು ಕಲುಷಿತವಾಗದಂತೆ ನೋಡಿಕೊಳ್ಳುವುದು, ಕೈಗಾರೀಕರಣದಿಂದ ಉತ್ಪತ್ತಿಯಾದ ಎಲ್ಲ ಅನಿಲಗಳನ್ನು ಮತ್ತು ರಾಸಾಯನಿಕಗಳನ್ನು ನದಿ ತೀರಗಳಲ್ಲಿ ಇರುವ ಈ ಕಾರ್ಖಾನೆಗಳು ನದಿಗೆ ಬಿಡುವುದರಿಂದ ಕೂಡ ಜಲ ಮಾಲಿನ್ಯ ಆಗ್ತಾ ಇದೆ. ಅದರಿಂದ ಕೂಡ ಅನೇಕ ರೋಗಗಳು ಬರ್ತವೆ. ಅನೇಕ ಈ ಜೀವಜಂತುಗಳು, ಜಲರಾಶಿಗಳು ತಮ್ಮ ಜೀವಹಾನಿಯಾಗ್ತಾ ಇವೆ. ಈ ರೀತಿ ಆಗುವುದನ್ನು ನಾವು ಕೂಡ ಗಮನದಲ್ಲಿಟ್ಟುಕೊಂಡು ಒಂದು ಈ ಕೈಗಾರಿಕೆ ಮಾಡುವವರು ಕೂಡ ಈ ಥರದ ಒಂದು ಜಲಮಾಲಿನ್ಯಕ್ಕೆ ನಾಂದಿ ಆಡದಂತೆ ಏನು ತಾವು ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಎಚ್ಚರಿಕೆ ವಹಿಸಿದಾಗ ನಾವು ಕುಡಿಯುವ ನೀರು ಕೂಡ ಶುದ್ಧವಾಗಿರುತ್ತದೆ. ನಾವು ಈಗ ಉಸಿರಾಡುವ ಗಾಳಿ ಹೇಳಿದೆ, ಹಸಿರು ಅನಿಲ, AC, refrigerator ಮುಂತಾದವುಗಳ ಬಳಕೆಯಿಂದ ಹಸಿರು ಅನಿಲ ಉತ್ಪತ್ತಿಯಾಗಿ ಈ ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಏರಿಕೆಯಾಗಿ ಆಮ್ಲಜನಕದ ಕೊರತೆಯಿಂದ ನಾವು ಈಗ ಬಳಲ್ತಾ ಇದ್ದೇವೆ. ಅನೇಕ ರೋಗಗಳಿಗೆ ಈಗ ನಾವು ಕೇಳ್ತೀವಿ, ಡೆಲ್ಲಿಯಲ್ಲಿ ಈ ಒಂದು ಕೆಲವು ಸಮಯದಲ್ಲಿ ಅವರು ಆಕ್ಸಿಜನ್ ಸೆಂಟರ್ಗಳಿಗೆ ಹೋಗಿ ಆಕ್ಸಿಜನ್ ತಗೊಳ್ಳುವಂಥ ಪರಿಸ್ಥಿತಿ ಬರ್ತಾ ಇದೆ. ಅನೇಕ ಅಲರ್ಜಿ, ಅಸ್ತಮಾ ಮುಂತಾದ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ ಜನರು. ಅದು ಆಗದಂತೆ ನಾವು ನೋಡ್ಕೊಳ್ಬೇಕಂದ್ರೆ ಹೆಚ್ಚು ಹಸಿರು ಗಿಡಗಳನ್ನು ಬೆಳೆಸುವುದು, ವನ ಬೆಳೆಸುವುದು, ಊರಿಗೊಂದು ಕೆರೆ ಹಾಗೂ ಒಂದು ಗಾರ್ಡನ್ ಅಥವಾ ಪಾರ್ಕ್ ನಿರ್ಮಾಣ ಮುಂತಾದವುಗಳ ಬಗ್ಗೆ ನಾವು ಎಲ್ಲರೂ ಕೈ ಜೋಡಿಸ್ಬೇಕು. ಸರ್ಕಾರನೇ ಮಾಡಬೇಕು ಅಂತ ಇಲ್ಲ, ಇದು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗಮನದಲ್ಲಿಟ್ಟುಕೊಂಡು ಆ ಊರಿನ ಜನರು ಕೂಡ ಅದಕ್ಕೆ ಕೈ ಜೋಡಿಸಿದಾಗ ಈ ಒಂದು ನಾವು ವಾಯು ಮಾಲಿನ್ಯವನ್ನು ತಪ್ಪಿಸಿದರೆ ಈ ಸೂರ್ಯನಿಂದ ಬರುವ ಈ ಓಝೋನ್ ಪದರಿನಿಂದ ಆಗ್ತಾ ಇರುವ ತೆಳುವಾಗುವುದರಿಂದ ಬರುವ ಒಂದು ನೀಲಿ ಕಿರಣಗಳು ಮಾನವನ ದೇಹಕ್ಕೆ ತಗುಲಿ ಆಗುವ ರೋಗಗಳಿಂದ ಮುಕ್ತರಾಗಲು ಸಾಧ್ಯವಾಗ್ತದೆ. ನಾವು ಈಗ ಪರಿಸರ ಸ್ನೇಹಿಯಾಗಿ ಹೇಗಿರಬೇಕು ಅಂದರೆ ಮೊಟ್ಟ ಮೊದಲನೇದಾಗಿ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು. ಪ್ಲಾಸ್ಟಿಕ್ ಬಳಕೆಯಿಂದ ಅದು ಈ ಭೂಮಿಯಲ್ಲಾಗಲಿ ನೀರಿನಲ್ಲಾಗಲಿ ಕರಗುವುದಿಲ್ಲ. ಅದು ಉತ್ಪಾದನೆ ಆಗಿದ್ದು ಹಾಗೇ ಇರೋದರಿಂದ ಈವನ್ ನಾವು ಇವನ್ನೆಲ್ಲ ಸಮುದ್ರದ ನೀರಿನಲ್ಲಾಗಲಿ ಅಥವಾ ನಾವು ಮನೆಯ ಸುತ್ತಮುತ್ತ ನಮ್ಮ ಪರಿಸರದಲ್ಲಿ ಹಾಕೋದರಿಂದ ಅದು ಕರಗದೇ ಇದ್ದು ಅನೇಕ ಈ ಒಂದು ಸುಡುವ ಕೆಲಸ ಮಾಡ್ತಾರೆ. ಈ ಮುನ್ಸಿಪಾಲ್ಟಿಯವರಾಗಲಿ ಅದನ್ನು ಸುಡ್ತಾರೆ. ಸುಡುವುದರಿಂದ ಡಯಾಕ್ಸಿನ್ ಎಂಬ ಗ್ಯಾಸ್ ಉತ್ಪತ್ತಿಯಾಗುತ್ತದೆ. ಅದು ಗರ್ಭಿಣಿ ಸ್ತ್ರೀಯರು ಗರ್ಭಿಣಿಯಾಗಿದ್ದಾಗ ಅದರಿಂದ ಅನೇಕ ಅಂಗವಿಕಲ ಮಕ್ಕಳ ಜನನಕ್ಕೂ ಕೂಡ ಕಾರಣವಾಗುತ್ತದೆ. ಭೂಮಿಯಲ್ಲಿ ಕರಗುವುದಿಲ್ಲ. ಹೀಗಾಗಿ ಭೂಮಿಯು ಕೂಡ ತನ್ನ ಒಂದು ಪೌಷ್ಟಿಕತೆ ಕಳೆದುಕೊಂಡು ಬರಡಾಗುವ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ಈಗ ಪ್ಲಾಸ್ಟಿಕ್ ಬಾಟ್ಲಿಗಳು, ಪ್ಲಾಸ್ಟಿಕ್ ಕೈಚೀಲಗಳು ಮುಂತಾದವುಗಳ ಬಳಕೆಯನ್ನು ಪೂರ್ತಿಯಾಗಿ ನಿಲ್ಲಿಸಿದಾಗ ಮಾತ್ರ ನಾವು ಒಂದು ಆರೋಗ್ಯಯುತ ವಾತಾವರಣ ನಿರ್ಮಾಣ ಮಾಡ್ಬೋದು. ಕೈಚೀಲಗಳನ್ನು ನಾವು ಬಟ್ಟೆ ಕೈಚೀಲ ಬಳಕೆ ಮಾಡಬೇಕು. ಪ್ರತಿಯೊಬ್ಬರು ನಾವು ಹೋದಲ್ಲೆಲ್ಲ ಒಂದಿಷ್ಟು ಪ್ಲಾಸ್ಟಿಕ್ ಚೀಲಗಳನ್ನು ಮನೆಗೆ ತರುವುದರಿಂದ ಅದನ್ನು ನಾವು ಮತ್ತೆ ತಿಪ್ಪೆಗೆ ಎಸೆಯುತ್ತೇವೆ. ತಿಪ್ಪೆಯಲ್ಲಿ ಹಾಕಿದ ಮೇಲೆ ಅವರು ಸುಡೋದೇ ಅವರಿಗೆ ದಾರಿ ಇರುತ್ತೆ. ಹೀಗಾಗಿ ನಿಸರ್ಗದಲ್ಲಿ ಇನ್ನಿಷ್ಟು ವಾತಾವರಣ ಕಲುಷಿತವಾಗಲು ಇಂಗಾಲ ಡೈಆಕ್ಸೈಡ್ ಉತ್ಪತ್ತಿಗೆ ಕಾರಣವಾಗುತ್ತದೆ. ಈಗ ಅದರ ಬದಲು ಪೇಪರ್ ಬ್ಯಾಗ್ಸ್ ಮುಂತಾದವುಗಳಿಗೆ ಪ್ರಾಶಸ್ತ್ಯ ನೀಡಬೇಕು ಅಂತ ನನಗನ್ನಿಸುತ್ತೆ.
ಮೇಡಮ್, ವಿಶ್ವ ಆರೋಗ್ಯ ದಿನದ ಪ್ರಯುಕ್ತ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಸಂದೇಶವನ್ನು ಹಂಚ್ಕೊಳ್ತೀರಾ?
ನಾವು ಆರೋಗ್ಯವಾಗಿರಲು ಈಗ ಮೊದಲು ಹೇಳಿದಂತೆ ಅವುಗಳ ಪಾಲನೆಯನ್ನು ನಾವು ಪ್ರತಿಯೊಬ್ಬರೂ ನಮ್ಮ ಜವಾಬ್ದಾರಿ ಅಂತ ಅದನ್ನು ಪಾಲನೆಗೆ ತರಬೇಕು. ಬರೀ ಕೇಳೋದು ಅಲ್ಲಿಗೆ ಆವತ್ತಿನ ಒಂದು ದಿನಕ್ಕೆ ಸೀಮಿತವಾಗಿರದೆ ನಾವು ಪ್ರತಿನಿತ್ಯ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಾವು ಆರೋಗ್ಯವಂತರಾಗಿರ್ತೇವೆ, ನಮ್ಮ ಪರಿಸರ ಕೂಡ ಆರೋಗ್ಯಮಯವಾಗಿರುತ್ತದೆ, ನಮ್ಮ ಸುತ್ತಮುತ್ತಲಿನಿರುವ ಜನರು ಕೂಡ ಆರೋಗ್ಯವಾಗಿರಲು ಸಾಧ್ಯ. ಇನ್ನು ನಮ್ಮ ಈ ಯುವ ಜನಾಂಗ ಹೆಚ್ಚು ಈ ಒಂದು ಮಾದಕ ವಸ್ತು ಸೇವನೆ, ಡ್ರಿಂಕ್ಸು, ಸಿಗರೇಟು ಮುಂತಾದವುಗಳಿಗೆ ತುತ್ತಾಗ್ತಾ ಇರೋದು. ಇಂದಿನ ಯುವಕರೇ ಮುಂದಿನ ನಾಗರಿಕರು. ಅವರು ತಮ್ಮ ಸುಸಂಸ್ಕೃತರಾದಾಗ ಮಾತ್ರ ನಮ್ಮ ಸಮಾಜ ಸದೃಢವಾಗಿ ಸುಸಂಸ್ಕೃತವಾಗಿ ಬೆಳೆಯಲು ಸಾಧ್ಯ. ಹೀಗಾಗಿ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದರೆ ಅನೇಕ ರೋಗಗಳಿಂದ ಮುಕ್ತರಾಗಿ ಒಂದು ಸುಭದ್ರ ಸಮಾಜ ಕಟ್ಟಲು ಸಾಧ್ಯವಾಗ್ತದೆ. ಇದು ನನ್ನ ಮುಖ್ಯವಾಗಿ ಯುವಕರಿಗೆ ನನ್ನ ಸಂದೇಶ. ಇನ್ನು ಹಿರಿಯರು ಕೂಡ ತಮ್ಮ ಆರೋಗ್ಯವನ್ನು ತಾವು ಹೆಚ್ಚು ಕಾಳಜಿ ವಹಿಸ್ಕೊಂಡು ನೋಡಿಕೊಂಡಾಗ ಮನೆಯವರಿಗೆ ಹೊರೆಯಾಗದೆ ತಾವು ಕೂಡ ಒಂದು ಆನಂದಮಯ ಜೀವನವನ್ನು ಎಲ್ಲ ಕುಟುಂಬ ವರ್ಗದವರ ಜೊತೆ ನಡೆಸ್ಬೋದು. ಕುಟುಂಬದಲ್ಲಿರುವ ಮಕ್ಕಳು, ಸೊಸೆಯಂದಿರು, ಹಿರಿಯ ನಾಗರಿಕರಿದ್ದರೆ ಅವರ ಆರೋಗ್ಯದ ಕಾಳಜಿ ವಹಿಸುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಯಾಕೆಂದರೆ ನಾವು ಈಗ ನಮ್ಮ ಹಿರಿಯರ ಆರೋಗ್ಯದ ಕಾಳಜಿ ಮಾಡಿದರೆ ಮುಂದೆ ನಮ್ಮ ಮಕ್ಕಳು ನಮ್ಮ ಆರೋಗ್ಯದ ಕಾಳಜಿ ಮಾಡಲು ಸಾಧ್ಯವಾಗುತ್ತದೆ. ಮಕ್ಕಳು ನಮ್ಮನ್ನು ನೋಡಿ ಕಲಿಯುತ್ತಾರೆ.
ಅನುಕರಣೆ ಮಾಡ್ತಾರೆ ಅವರು. ಹಾಗಾಗಿ ನಾವು ನಮ್ಮಲ್ಲಿ ಒಂದು ಒಳ್ಳೆಯ ಸುಸಂಸ್ಕೃತ ಮನೋಭಾವದಿಂದ ನಡೆದುಕೊಂಡಾಗ ಒಂದು ಸದೃಢ ಕುಟುಂಬ, ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ.
ಮೇಡಮ್, ವಿಶ್ವ ಆರೋಗ್ಯದ ದಿನದಂದು ಆರೋಗ್ಯದ ಕುರಿತಾಗಿ ಅನೇಕ ಮಹತ್ವದ ವಿಚಾರಗಳನ್ನು ನಮ್ಮ Gramin Bharati 90.4 FM radio ಕೇಳುಗರೊಂದಿಗೆ ಹಂಚಿಕೊಂಡಿದ್ದೀರಾ. ತಮ್ಮ ಒಂದು ಕಾಳಜಿಗೆ Gramin Bharati 90.4 FM ರೇಡಿಯೋದ ಎಲ್ಲ ಕೇಳುಗ ವೃಂದದಿಂದ ಹಾಗೂ Gramin Bharati Radio ತಂಡದ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ತಮಗೂ ಹಾಗೂ ಈ Gramin Bharati 90.4 FM ದೀಪ ಸಮಾಜ ಸೇವಾ ಕೇಂದ್ರದವರಿಗೂ ಕೂಡ ನಾನು ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಇದರ ಒಂದು ಸದುಪಯೋಗ ಪಡೆದುಕೊಳ್ಳುತ್ತೀರಿ ಅಂತ ನಾನು ನಂಬಿದ್ದೇನೆ.
ವಿಶ್ವ ಆರೋಗ್ಯ ದಿನದ ಅಂಗವಾಗಿ ಹಲೋ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪ್ರಸಾರವಾದ ವಿಶೇಷ ಸಂಚಿಕೆಯನ್ನ ಇದುವರೆಗೆ ಕೇಳಿದಿರಿ. ಕೇಳುಗರೆ, ಇದಾಗಿತ್ತು ಇವತ್ತಿನ ಹಲೋ ಡಾಕ್ಟರ್ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದಂತಹ ಕೊಪ್ಪಳ ಜಿಲ್ಲೆಯ ಖ್ಯಾತ ಹಿರಿಯ ವೈದ್ಯರಾದ ಡಾಕ್ಟರ್ ಸುಲೋಚನಾ ಚಿನಿವಾಲ್ರವರಿಗೆ ಹಾಗೂ ಇದುವರೆಗೆ ಕಾರ್ಯಕ್ರಮವನ್ನು ಆಲಿಸಿದಂತಹ ಎಲ್ಲ ಕೇಳುಗ ಬಳಗಕ್ಕೆ Gramin Bharati 90.4 FM ರೇಡಿಯೋದ ಪರವಾಗಿ ಅನಂತ ಅನಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ, ಕೇಳುಗರೆ, ಮತ್ತೊಂದು ಹಲೋ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುವೆ. ನಾನು ನಿಮ್ಮ RJ Lavanya. ಸದಾ ಕೇಳ್ತಾ ಇರಿ 90.4 FM ಕಂಪನಾಂಕದಲ್ಲಿ ದೀಪಾ ಸಮಾಜ ಸೇವಾ ಕೇಂದ್ರದಿಂದ ಪ್ರಸಾರವಾಗುತ್ತಿರುವ ನಿಮ್ಮ ನೆಚ್ಚಿನ ಗ್ರಾಮೀಣ ಭಾರತಿ 100 ಸ್ವರ ಒಂದೇ ಶ್ರುತಿ. ಇದು ಗಂಗಾವತಿಯ ಸಮುದಾಯ ರೇಡಿಯೋ. ನಮಸ್ಕಾರ.